ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಹೆಣ್ಣು ಮಕ್ಕಳನ್ನ ಹೆತ್ತಂತ ಪೋಷಕರು ಅದೆಷ್ಟೇ ಎಚ್ಚರಿಕೆ ಅದೆಷ್ಟೇ ಜಾಗೃತಿಯನ್ನು ವಹಿಸಿದ್ರು ಸಾಲದು. ಯಾಕಂದ್ರೆ ಈ ರಾಕ್ಷಸ ಸಂತಾನಗಳು ಎಲ್ಲೆಲ್ಲಿ ಅಡಗಿ ಕುಳಿತುಕೊಂಡಿರ್ತವೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಈ ಕಾಲದಲ್ಲಂತೂ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅನ್ನೋದೇ ಬಹುದೊಡ್ಡ ಪ್ರಶ್ನೆ. ಅಂಥದ್ದೇ ಒಂದು ಘಟನೆ ಉಡುಪಿ ಭಾಗದಲ್ಲಿ ನಡೆದು ಹೋಗ್ಬಿಟ್ಟಿತ್ತು. ಇಲ್ಲೇನಾಗಿತ್ತು ಅಂದ್ರೆ, ಸ್ಕೂಲ್ ಹುಡುಗಿ ಆಕೆಯನ್ನ ಆಟೋ ಚಾಲಕ ಆತನೇ ಕರ್ಕೊಂಡು ಹೋಗಿ ಸ್ಕೂಲ್ಗೆ ಬಿಡ್ತಾ ಇದ್ದ, ಸ್ಕೂಲಿಂದ ಕರ್ಕೊಂಡು ಬರ್ತಾ ಇದ್ದ. ಆತನನ್ನ ಪೋಷಕರು ಕಂಪ್ಲೀಟ್ ಆಗಿ ನಂಬಿ ಬಿಟ್ಟಿದ್ರು. ಆದ್ರೆ ನಂಬಿಕೆಗೆ ಆತ ದ್ರೋಹ ಎಸಗಿ ಬಿಟ್ಟಿದ್ದ. ಆ ಸ್ಕೂಲ್ ಹುಡುಗಿಗೆ ಬ್ಲಾಕ್ ಮೇಲ್ ಮಾಡಿ ಆಕೆಯನ್ನ ಅತ್ಯಾಚಾರ ಮಾಡಿದ್ದ. ಅಂತಿಮವಾಗಿ ಈ ಪ್ರಕರಣವನ್ನ ಪೊಲೀಸರು ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ತಾರೆ. ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನ ಕಲೆ ಹಾಕಿ ಕೋರ್ಟ್ಗೆ ಒಪ್ಪಿಸುವಲ್ಲಿ ಯಶಸ್ವಿ ಆಗ್ತಾರೆ. ಕೋರ್ಟ್ ಕೂಡ ಈ ಪ್ರಕರಣವನ್ನ ಅತ್ಯಂತ ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತೆ. ಸ್ಕೂಲ್ ಹುಡುಗಿ ಎನ್ನುವ ಕಾರಣಕ್ಕಾಗಿ ತ್ವರಿತಗತಿಯಲ್ಲಿ ಸಾಕ್ಷಿ ವಿಚಾರಣೆ, ಪ್ರಕರಣದ ವಿಚಾರಣೆ ಎಲ್ಲವೂ ಕೂಡ ನಡೆಯುತ್ತೆ. ಅಂತಿಮವಾಗಿ ಘಟನೆ ನಡೆದು ಕೆಲವೇ ಕೆಲವು ವರ್ಷದಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತಿಮ ತೀರ್ಪು ಹೊರಬಿದ್ದಿದೆ. ಆ ಪಾಪಿ ಆಟೋ ಚಾಲಕನಿಗೆ ಬರೋಬ್ಬರಿ ಇಪ್ಪತ್ತು ವರ್ಷಗಳ ಕಾಲ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗಿದೆ. ಬಂಧುಗಳು, ಈ ಪ್ರಕರಣವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ ಒಂದು ಎರಡು ಮೂರು ವಿಚಾರವನ್ನು ನಾನಿಲ್ಲಿ ಹೇಳಬೇಕು. ಒಂದು, ಈ ಕೋರ್ಟ್ ಹಾಗೆ ಪೊಲೀಸ್ ಇಲಾಖೆ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡ್ರೆ ಎಷ್ಟು ಬೇಗ ನ್ಯಾಯದಾನವನ್ನ ಮಾಡಬಹುದು ಅನ್ನೋದಕ್ಕೆ ಈ ಪ್ರಕರಣ ಒಂದು ಉದಾಹರಣೆ. ಮತ್ತೊಂದು ಬಂಧುಗಳೇ, ಈ ಹೆಣ್ಣು ಮಕ್ಕಳನ್ನ ಹೆತ್ತಂತ ಪೋಷಕರು ತಕ್ಷಣಕ್ಕೆ ಯಾರನ್ನೂ ಕೂಡ ನಂಬೋದಿಕ್ಕೆ ಹೋಗಬೇಡಿ, ಆದಷ್ಟು ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ನೋಡಿ, ಆಟೋ ಚಾಲಕ ಆತನ ಮೇಲೆ ಕಂಪ್ಲೀಟ್ ನಂಬಿಕೆಯನ್ನು ಇಟ್ಟಿದ್ರು. ಆದ್ರೆ ಆತನೇ ಕರ್ಕೊಂಡು ಹೋಗಿ ಇಂಥದೊಂದು ಕೆಲಸವನ್ನ ಮಾಡ್ತಾನೆ ಅಂತ ಯಾರು ತಾನೇ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ ಹೇಳಿ? ಹಾಗಂದ ಮಾತ್ರ ಎಲ್ಲರನ್ನೂ ಅನುಮಾನಿಸಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಇಂತಹ ಒಂದಷ್ಟು ಹುಳುಗಳು ಇರ್ತವೆ. ಇಂತಹವರನ್ನ ಆಯ್ಕೆ ಮಾಡಿಕೊಳ್ಳೋಕ್ಕೂ ಮುನ್ನ ನೀವು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಲೇಬೇಕು. ಒಂದು ವೇಳೆ ಈ ಪ್ರಕರಣದ ತೀರ್ಪು ಹೊರಬಿದ್ದ ಬಿಡ್ತಾ ಇದ್ದ ಹಾಗೆ ಕರಾವಳಿ ಭಾಗದಲ್ಲಿ ಸಹಜವಾಗಿಯೇ ಜನ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆ ಜೊತೆಗೆ ಇನ್ನೊಂದು ಪ್ರಶ್ನೆಯನ್ನ ಮುಂದಿಡ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಅತಿ ವೇಗವಾಗಿ ವಿಚಾರಣೆ ನಡೀತು, ಬಹಳ ಬೇಗ ತೀರ್ಪು ಹೊರಬಿತ್ತು. ಆದ್ರೆ ಅದೇ dharmasthala ಸೌಜನ್ಯ ಪ್ರಕರಣದಲ್ಲಿ ಹನ್ನೊಂದರಿಂದ ಹನ್ನೆರಡು ವರ್ಷ ಆದರೂ ಕೂಡ ಯಾಕೆ ಇನ್ನೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯಲ್ಲಿ ನ್ಯಾಯದಾನವನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ? ಈ ಪ್ರಶ್ನೆಯನ್ನು ಕೂಡ ಮುಂದಿಡ್ತಾ ಇದ್ದಾರೆ. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋಗೋಣ ಒಂದಷ್ಟು ವಿಚಾರವನ್ನ. ಬಂಧುಗಳೇ, ಈ ಘಟನೆ ನಡೆದಿದ್ದು ಕರಾವಳಿ ಭಾಗದಲ್ಲಿ ಉಡುಪಿಯ ಕಾಪುವಿನ ಮಜೂರು ಗ್ರಾಮದಲ್ಲಿ. ಆ ಗ್ರಾಮದ ನಿವಾಸಿ ಶಂಶುದ್ದೀನ್ ಅಂತ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರ ವಯಸ್ಸಿನ ಆಸುಪಾಸು ಆಟೋ ಚಾಲಕ ಆತ ಈ ಸ್ಕೂಲ್ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗಿ ಮನೆ ಕರ್ಕೊಂಡು ಬರುವಂತ ಕೆಲಸವನ್ನ ಮಾಡ್ತಾ ಇದ್ದ. ಅದೇ ರೀತಿಯಾಗಿ ಆ ಭಾಗದ ಓರ್ವ ಶಾಲಾ ಬಾಲಕಿಯನ್ನ, ಯಾವ ಊರು, ಆ ಹುಡುಗಿಯ ಹೆಸರೇನು, ಪೋಷಕರು ಯಾರು, ಅದ್ಯಾವುದನ್ನು ಕೂಡ ರಿವೀಲ್ ಮಾಡೋದಿಲ್ಲ, ರಿವೀಲ್ ಮಾಡುವ ಹಾಗೂ ಕೂಡ ಇಲ್ಲ ಆ ಹುಡುಗಿಯ ಅಥವಾ ಬಾಲಕಿಯ ಭವಿಷ್ಯದ ದೃಷ್ಟಿಯಿಂದಾಗಿ. ಓಕೆ, ಆ ಬಾಲಕಿಯನ್ನ ಆತ ಸ್ಕೂಲಿಗೆ ಕರ್ಕೊಂಡು ಹೋಗಿ ಮನೆಗೆ ತಂದು ಬಿಡುವಂತ ಕೆಲಸವನ್ನ ಮಾಡ್ತಾ ಇದ್ದ.
ಹೀಗೆ ಸ್ಕೂಲಿಗೆ ಕರ್ಕೊಂಡು ಹೋಗಿ ಬರೋ ಸಂದರ್ಭದಲ್ಲಿ ಆ ಬಾಲಕಿಯು ಕೂಡ ಆತನನ್ನ ಸಂಪೂರ್ಣವಾಗಿ ನಂಬಿಬಿಟ್ಟಿದ್ಲು. ಯಾಕಂದ್ರೆ ಶಾಲೆಗೆ ಹೋಗ್ತಿದ್ದಂಥ ಬಾಲಕಿಯ ಕಾರ ಬಾಲಕಿಯಾದಂಥ ಕಾರಣಕ್ಕಾಗಿ ಆಕೆಗೆ ಯಾವುದು ಸರಿ ಯಾವುದು ತಪ್ಪು ಅದು ಯಾವುದ್ರ ಬಗ್ಗೆಯೂ ಕೂಡ ಸರಿಯಾದ ರೀತಿಯಲ್ಲಿ ಆಕೆಗೆ ಅರಿವು ಇಲ್ಲ. ಆತನನ್ನ ಅಣ್ಣನೋ ಅಥವಾ ತನ್ನ ಸಂಬಂಧಿಕ ರೀತಿಯಲ್ಲಿ ಆಕೆ ಫೀಲ್ ಮಾಡ್ತಾ ಇದ್ಲು. ಅವಳಂತಲ್ಲ, ಬಹುತೇಕ ಈ ಶಾಲೆಗೆ ಹೋಗುವಂತ ಹುಡುಗಿಯರು ಹಾಗೆ, ಅವ್ರನ್ನ ಯಾರಾದ್ರೂ ಆಟೋದಲ್ಲಿ ಕರ್ಕೊಂಡು ಹೋಗ್ತಾ ಇದ್ರೆ, ಬಸ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ರೆ ಅವ್ರನ್ನ ಸಂಪೂರ್ಣವಾಗಿ ನಂಬಿ ಬಿಡ್ತಾರೆ. ಈ ಬಾಲಕಿಯು ಕೂಡ ಹಾಗೆ ನಂಬಿ ಬಿಟ್ಟಿದ್ಲು. ಆದ್ರೆ ಆತ ನಂಬಿಕೆಗೆ ದ್ರೋಹ ಎಸಗಿದ್ದ. ಕೇವಲ ಆ ಬಾಲಕಿಯ ನಂಬಿಕೆಗೆ ಮಾತ್ರ ಅಲ್ಲ, ಆ ಬಾಲಕಿಯ ಪೋಷಕರ ನಂಬಿಕೆಗೂ ಕೂಡ ಆತ ದ್ರೋಹ ಎಸಗಿ ಬಿಟ್ಟಿದ್ದ. ಒಮ್ಮೆ ಏನ್ ಮಾಡ್ತಾನೆ, ಅದೇ ಸಲುಗೆಯಲ್ಲಿ, ಅಂದ್ರೆ ಆಕೆ ಆತ ನಂಬಿ ಬಿಟ್ಟಿದ್ಲಲ್ಲ ಅದೇ ಸಲುಗೆಯಲ್ಲಿ ಆಕೆಗೆ ಗೊತ್ತಿಲ್ಲದ ಹಾಗೆ ಆಕೆ ಒಂದಷ್ಟು ಅಶ್ಲೀಲ ಫೋಟೋಸ್ ಅನ್ನ ತೆಗೆದು ಬಿಟ್ಟಿದ್ದಾನೆ. ಆಕೆ ವಿಡಿಯೋವನ್ನು ಕೂಡ ಮಾಡಿಬಿಟ್ಟಿದ್ದಾನೆ. ಈ ಸ್ಕೂಲ್ ಹುಡುಗಿಯರು ತೀರಾ ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ ದೇಹದ ಬಗ್ಗೆ. ಅಂದ್ರೆ ಅವ್ರು ಯಾವುದು ಕೂಡ ಸರಿಯಾದ ರೀತಿಯಲ್ಲಿ ಅರಿವು ಇರೋದಿಲ್ಲ, ನಾವು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತೇಳಿ. ಹೀಗಾಗಿ ಅದನ್ನೇ ಮಿಸ್ಯೂಸ್ ಮಾಡಿಕೊಂಡಂತ ಈತ ಆ ಬಾಲಕಿಯ ಗಮನಕ್ಕೆ ಬಾರದ ಹಾಗೆ ಆಕೆ ಒಂದಷ್ಟು ಫೋಟೋಸ್ ಮತ್ತೆ ವಿಡಿಯೋಸ್ ಅನ್ನ ಮಾಡ್ಕೊಂಡು ಬಿಟ್ಟಿದ್ದಾನೆ. ಅದಾದ ಬಳಿಕ ಆ ಬಾಲಕಿಗೆ ಆತ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ನೋಡು, ಇವೆಲ್ಲವೂ ಕೂಡ ಕೆಟ್ಟ ಫೋಟೋಸ್, ಇವೆಲ್ಲವೂ ಕೂಡ ಕೆಟ್ಟ ವಿಡಿಯೋಸ್ಗಳು, ಇದನ್ನ ನಾನು ನಿನ್ನ ಸ್ಕೂಲ್ ಫ್ರೆಂಡ್ಸ್ಗೆ ಕಳಿಸ್ಬಿಡ್ತೀನಿ, ನಿನ್ನ ಅಪ್ಪ ಅಮ್ಮನಿಗೆ ಕಳಿಸ್ಬಿಡ್ತೀನಿ, ನಿನ್ನ ಮೇಷ್ಟ್ರಿಗೆ ಕಳಿಸ್ಬಿಡ್ತೀನಿ. ಮೇಷ್ಟ್ರಿಗೆ ಕಳಿಸಿದ್ರೆ ಮೇಷ್ಟ್ರು ನಿನ್ಗೆ ಸಿಕ್ಕಾಪಟ್ಟೆ ಬೈತಾರೆ, ಹೊಡಿತಾರೆ. ಅಪ್ಪ ಅಮ್ಮನಿಗೆ ಕಳಿಸ್ಬಿಟ್ರು ಕೂಡ ಹೊಡಿತಾರೆ, ಬೈತಾರೆ, ಹಾಗೆ ಹೀಗೆ ಅಂತೇಳಿ ಆಕೆಗೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆ ಬಾಲಕಿಗೆ ಪಾಪ ಯಾವುದು ಸರಿ ಯಾವುದು ತಪ್ಪು ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಆ ಫೋಟೋಸ್ ಕೆಟ್ಟದ್ದ ಒಳ್ಳೆಯದ ಅದ್ರ ಬಗ್ಗೆಯೂ ಕೂಡ ಆಕೆಗೆ ಸಂಪೂರ್ಣವಾದಂಥ ಜ್ಞಾನ ಇಲ್ಲವೇ ಇಲ್ಲ. ಆದ್ರೆ ಆಕೆಗೆ ಒಂದಂತೂ ಮಾತ್ರ ಕ್ಲಾರಿಟಿ ಸಿಕ್ತು, ಈ ಫೋಟೋಸ್ ಏನಾದರೂ ನಮ್ಮ ಅಪ್ಪ ಅಮ್ಮನಿಗೆ ಸಿಕ್ಕರೆ ಅಥವಾ ನಮ್ಮ ಸ್ಕೂಲ್ ಯಾರಿಗಾದ್ರೂ ಸಿಕ್ಕರೆ ನನಗೆ ಸಮಸ್ಯೆ ಆಗುತ್ತೆ ಅಥವಾ ನನ್ನ ಮರ್ಯಾದೆ ಹೋಗುತ್ತೆ ಅನ್ನೋದು ಮಾತ್ರ ಆಕೆಗೆ ಅರಿವಿಗೆ ಬಂತು. ಅದಾದ ಬಳಿಕ ಆತ ಏನು ಮಾಡ್ತಾನೆ, ನಾನು ಫೋಟೋಸನ್ನು ಡಿಲೀಟ್ ಮಾಡ್ತೀನಿ, ಆದ್ರೆ ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ ಹೇಳಿ ಆಕೆನ ಒತ್ತಾಯಿಸೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆಕೆಗಿದ್ದಂಥ ಇಂಟೆನ್ಷನ್ ಏನಪ್ಪಾ ಅಂದ್ರೆ ಆ ಫೋಟೋಸನ್ನು ಏನಾದರೂ ಮಾಡಿ ಡಿಲೀಟ್ ಮಾಡಿಸ್ಬೇಕು, ಇಲ್ಲ ಅಂತಾದ್ರೆ ನನಗೆ ಸಮಸ್ಯೆ ಆಗುತ್ತೆ ಅಂತ ಆಕೆ ಯೋಚನೆ ಮಾಡ್ತಾಳೆ. ಮೊದಲು ಆತ ಏನ್ ಮಾಡ್ತಾನೆ, ಕಾಪುವಿನ ಒಂದು ಲಾಡ್ಜ್ಗೆ ಕರ್ಕೊಂಡು ಹೋಗಿ ಬಿಡ್ತಾನೆ ಆ ಬಾಲಕಿಯನ್ನ. ಆಕೆ ಪಾಪ ಅದು ಯಾವ್ದ್ರ ಅರಿವು ಕೂಡ ಇಲ್ಲ, ಆತ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾನೆ ಏನು ಎತ್ತ ಅಂತ ಹೇಳಿ. ಆ ಲಾಡ್ಜ್ನಲ್ಲೂ ಕೂಡ ಸುಳ್ಳು ಹೇಳಿದ್ದಾನಂತೆ, ಏನೋ ಸುಳ್ಳು ಹೇಳಿ ಆಕೆಯನ್ನು ಅಲ್ಲಿ ಕರ್ಕೊಂಡು ಹೋಗುವಂತ ಕೆಲಸವನ್ನ ಮಾಡಿದ್ದಾನೆ. ಕರ್ಕೊಂಡು ಹೋಗಿ ಅಲ್ಲಿ ಆಕೆಯ ಮೇಲೆರಗಿ, ಆ ಪದವನ್ನ ಬಳಸೋದ್ರಲ್ಲಿ ನಿಮ್ಗೆ ಅರ್ಥ ಆಗಿರುತ್ತೆ, ಆಕೆಯ ಮೇಲೆರಗಿ ಅಲ್ಲಿ ಒಂದಷ್ಟು ನಗ್ನ ಚಿತ್ರವನ್ನ ತೆಗೆದುಕೊಂಡಿದ್ದಾನೆ, ವಿಡಿಯೋಸ್ ಎಲ್ಲವನ್ನು ಕೂಡ ಮಾಡ್ಕೊಂಡಿದ್ದಾನೆ. ಅದಾದ ಬಳಿಕ ಮತ್ತೆ ಆ ಫೋಟೋಸ್ ಮತ್ತೆ ವಿಡಿಯೋಸ್ ಅನ್ನ ತೋರಿಸಿ ಆಕೆಗೆ ಬೆದರಿಕೆ ಹಾಕೋದಿಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಅದಾದ ಬಳಿಕ ಕಾಪುವಿನ ರೆಸಾರ್ಟ್ ಒಂದ ಕರ್ಕೊಂಡು ಹೋಗಿದ್ದಾನೆ, ಅಲ್ಲೂ ಕೂಡ ಅದೇ ರೀತಿಯಾಗಿ ಮಾಡಿದ್ದಾನೆ. ಅದಾದ ಬಳಿಕ ಮತ್ತೆ ಮತ್ತೆ ಕರೆಯೋದಿಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಆ ಬಾಲಕಿ ನಿರಾಕರಿಸಿದ್ದಾಳೆ, ಯಾವುದೇ ಕಾರಣಕ್ಕೂ ನಾನು ಬರೋದಿಲ್ಲ ನೀನು ಹೇಳ್ದ ಹಾಗೆ, ನಿನ್ನನ್ನು ನಾನು ನಂಬಿದ್ದೆ, ಆದ್ರೆ ನೀನು ಫೋಟೋಸನ್ನ ಡಿಲೀಟ್ ಮಾಡ್ತೀನಿ ಅಂತ ಹೇಳಿ ಮತ್ತೆ ಮತ್ತೆ ನಾನು ಕರ್ಕೊಂಡು ಹೋಗಿ ಬೇರೆ ರೀತಿಯಲ್ಲಿ ನಾನು ಉಪಯೋಗಿಸ್ತಾ ಇದ್ದೀಯಾ ಅನ್ನೋದನ್ನ ಆಕೆ ಹೇಳ್ತಾಳೆ. ಯಾಕಂದ್ರೆ ಆಕೆಗೆ ಆರಂಭದಲ್ಲಿ ಗೊತ್ತಾಗ್ಲಿಲ್ಲ ಇದೆಲ್ಲವೂ ಏನು, ಯಾವ ರೀತಿ ನನ್ನ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾನೆ ಅಂತ. ಆದ್ರೆ ಆಕೆಗೆ ನಿಧಾನಕ್ಕೆ ಅರಿವಿಗೆ ಬರೋದಕ್ಕೆ ಶುರುವಾದಂಥ ವಿಚಾರ ಏನಪ್ಪಾ ಅಂದ್ರೆ, ಆಕೆಗೆ ಕಂಫರ್ಟಬಲ್ ಫೀಲ್ ಆಗ್ತಾ ಇಲ್ಲ, ಏನೋ ಒಂಥರ ಹಿಂಸೆ ಆಗ್ತಾ ಇದೆ, ಏನೋ ಒಂಥರ ಸಮಸ್ಯೆ ಆಗ್ತಿದೆ ಅನ್ನೋದು ಆಕೆಗೆ ಬಹಳ ಚೆನ್ನಾಗಿ ಗೊತ್ತಾಗೋದಕ್ಕೆ ಶುರುವಾಗಿದೆ. ಹೀಗಾಗಿ ಆಕೆ ನಿರಾಕರಿಸಿದ್ದಾಳೆ, ಏನು ಬೇಕಾದ್ರೂ ಮಾಡ್ಕೋ, ನಾನಂತೂ ಇನ್ನು ಮುಂದೆ ನಿನ್ನ ಜೊತೆಗೆ ಬರೋದಿಲ್ಲ ಅಂತ. ಅದಾದ ನಂತರ ಆತ ಏನ್ ಮಾಡ್ತಾನೆ ಗೊತ್ತಾ? ಎಂತಹ ಪಾಪಿ, ಎಂತಹ ರಾಕ್ಷಸ ಇರ್ಬೋದು ಯೋಚನೆ ಮಾಡಿ. ಈ ಶಂಶುದ್ದೀನ್ ಎನ್ನುವಂತಹ ವ್ಯಕ್ತಿ ಸೀದಾ ಆ ಅರೆನಗ್ನ ಫೋಟೋಸ್ ಮತ್ತೆ ವಿಡಿಯೋಸ್ ಅನ್ನ ಆ ಬಾಲಕಿಯ ತಾಯಿಗೆ ಕಳಿಸ್ತಾನೆ. ಅಷ್ಟು ಮಾತ್ರ ಅಲ್ಲ, ನೀವು ನನಗೆ ದುಡ್ಡನ್ನ ಕೊಡಬೇಕು, ಇದನ್ನ ಡಿಲೀಟ್ ಮಾಡಬೇಕು ಅಂತ ಆದ್ರೆ, ನೀವು ಹಣ ಕೊಟ್ಟಿಲ್ಲ ಅಂತ ಆದ್ರೆ ಇದನ್ನ ಎಲ್ಲ ಕಡೆಗಳಲ್ಲೂ ಕೂಡ ಹರಿಬಿಡ್ಬಿಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಬೇರೆ ಬೇರೆ ಎಲ್ಲೆಲ್ಲ ನಾನು ಇದನ್ನು ಸ್ಪ್ರೆಡ್ ಮಾಡೋದಕ್ಕೆ ಸಾಧ್ಯವೋ ಎಲ್ಲ ಕಡೆಗಳಲ್ಲೂ ಕೂಡ ಮಾಡ್ತೀನಿ ಅಂತ ಬೆದರಿಕೆಯನ್ನ ಹಾಕಿದ್ದಾನೆ. ಆ ತಾಯಿ ತಕ್ಷಣವೇ ಏನ್ ಮಾಡಿದ್ದಾರೆ, ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಟ್ಟಿದ್ದಾರೆ. ದೂರು ಕೊಡ್ತಾ ಇದ್ದ ಹಾಗೆ ಪೊಲೀಸರು ತಕ್ಷಣ ಆಕ್ಟಿವ್ ಆಗಿದ್ದಾರೆ ಶಾಲಾ ಬಾಲಕಿಯ ಪ್ರಕರಣ ಎನ್ನುವಂತ ಕಾರಣಕ್ಕಾಗಿ. ಅದರಲ್ಲೂ ಕೂಡ ಕರಾವಳಿ ಭಾಗದಲ್ಲಿ ಈ ಸೌಜನ್ಯ ಪ್ರಕರಣದ ನಂತರ ಪೊಲೀಸರು ಇನ್ನಷ್ಟು ಆಕ್ಟಿವ್ ಆಗಿಬಿಟ್ಟಿದ್ದಾರೆ, ಅಥವಾ ಅಲ್ಲಿಯ ಪ್ರತಿಯೊಬ್ಬರು ಕೂಡ ಆಕ್ಟಿವ್ ಆಗಿದ್ದಾರೆ ಆ ಭಾಗದಲ್ಲಿ. ಈ ಸೌಜನ್ಯ ಕೇಸ್ ಆದ ನಂತರ ಪ್ರತಿಯೊಬ್ಬರು ಬಡಿದೆಬ್ಬಿ ಒಂದು ರೀತಿ ಬಡಿದೆಬ್ಬಿರುವ ರೀತಿಯಲ್ಲಿ ಅಂತೀವಲ್ಲ, ಆ ರೀತಿಯಾಗಿ ಆಗ್ಬಿಟ್ಟಿದ್ದಾರೆ. ಈ ಹಿಂದೆ ಆದ್ರೂ ತಕ್ಷಣಕ್ಕೆ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ತಿರ್ಲಿಲ್ಲ, ಆದ್ರೆ ಈಗ ಮಾತ್ರ ತಕ್ಷಣವೇ ಆಕ್ಷನ್ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಪೊಲೀಸರು ಯೋಚನೆ ಮಾಡ್ತಾರೆ. ಪೊಲೀಸರು ಕೂಡ ಅಲ್ಲಿ ಹಾಗೆ ಮಾಡ್ತಾರೆ. ಆತನ ವಿರುದ್ಧ ತೀರಾ ಸಾಕ್ಷಿಯನ್ನ ಕಲೆ ಹಾಕುವಂತ ಅವಶ್ಯಕತೆ ಇರಲಿಲ್ಲ, ಬೇಕಾದಷ್ಟು ಸಾಕ್ಷಿ ಇತ್ತು. ಆತ ಫೋನಲ್ಲಿ ಫೋಟೋಸ್ ಅನ್ನ ಕಳಿಸಿದ್ದ, ಜೊತೆಗೆ ಆ ಹುಡುಗಿಯು ಕೂಡ ಆತನನ್ನ ಗುರುತಿಸ್ತಾ ಇದ್ಲು. ಹೀಗೆ ಒಂದಷ್ಟು ಸಾಕ್ಷಿಯನ್ನ ನೀಟಾಗಿ ಪೊಲೀಸರು ಕಲೆ ಹಾಕ್ತಾರೆ, ಕೋರ್ಟ್ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಾರೆ. ಕೋರ್ಟ್ ಕೂಡ ಈ ಪ್ರಕರಣವನ್ನ ತೀರಾ ಲ್ಯಾಗ್ ಮಾಡುವಂತ ಕೆಲಸವನ್ನ ಮಾಡಲಿಲ್ಲ, ಅದರ ಬದಲಾಗಿ ಬೇಗ ಬೇಗ ವಿಚಾರಣೆಯನ್ನ ಮುಗಿಸಿ ಅಂತಿಮವಾಗಿ ಕೋರ್ಟ್ ತನ್ನ ತೀರ್ಪನ್ನ ನೀಡಿದೆ. ಪ್ರಕಾರವಾಗಿ ಆತನಿಗೆ ಇದೀಗ ಇಪ್ಪತ್ತು ವರ್ಷಗಳ ಕಾಲ ಕಠಿಣ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಹಾಗೆ ಅರವತ್ತು ಸಾವಿರ ರೂಪಾಯಿ ದಂಡವನ್ನ ಹಾಕಲಾಗಿದೆ. ಹಾಗೆ ಸರ್ಕಾರಕ್ಕೆ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ, ಆ ಬಾಲಕಿಗೆ ಒಂದು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿ ಅಂತ. ಒಟ್ಟಾರೆಯಾಗಿ ತ್ವರಿತಗತಿಯಲ್ಲಿ ವಿಚಾರಣೆ ನಡೆದು ಪ್ರಕರಣದ ತೀರ್ಪು ಹೊರಬಿದ್ದಿದೆ. ಇದು ನಾವೆಲ್ಲರೂ ಕೂಡ ಖುಷಿ ಪಡುವಂತ ವಿಚಾರ. ಇದೇ ಸಂದರ್ಭದಲ್ಲಿ ಕರಾವಳಿ ಭಾಗದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಸೌಜನ್ಯ ಪ್ರಕರಣದಲ್ಲಿ ಯಾಕೆ ಇಷ್ಟು ಬೇಗ ನ್ಯಾಯದಾನವನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಸೌಜನ್ಯ ಪ್ರಕರಣದಲ್ಲಿ ಯಾಕೆ ಪ್ರಕರಣದ ದಿಕ್ಕು ತಪ್ಪಿಸುವಂತ ಕೆಲಸ ಆಯ್ತು ಅಂತ. ಯಾಕಂದ್ರೆ ಈ ಪ್ರಕರಣವನ್ನ ನೋಡಿದ್ರೆ, ಕಾಪುವಿನ ಪ್ರಕರಣವನ್ನ ನೋಡಿದ್ರೆ ಇದರ ಹಿಂದೆ ಪ್ರಭಾವಿಗಳು ಇದ್ದಾರೆ ಎನ್ನುವಂತ ಯಾವುದೇ ಅನುಮಾನವೂ ಕೂಡ ಇರಲಿಲ್ಲ. ಆತ ತಕ್ಷಣವೇ ಯಾರು ಏನು ಎತ್ತ ಅಂತ ಗೊತ್ತಾಯ್ತು. ಆದ್ರೆ ಸೌಜನ್ಯ ಪ್ರಕರಣದಲ್ಲಿ ಇರುವಂತ ಅನುಮಾನ ಅಂದ್ರೆ ಇದರ ಹಿಂದೆ ಯಾರೋ ಇದ್ದಾರೆ ಎನ್ನುವಂತ ಅನುಮಾನ. ಈ ಕಾರಣಕ್ಕಾಗಿ ಸೌಜನ್ಯ ಪ್ರಕರಣದಲ್ಲಿ ಈ ಕ್ಷಣಕ್ಕೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.